ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ ರೀ. ಇವತ್ತೊಂದು ಸಿಂಪಲ್ಲಾಗಿ ಒಂದು ನಿಪ್ಪಟ್ಟನ್ನು ಮಾಡೋಣ ರೀ, ತುಂಬ ಸುಲಭವಾದಂಥ ವಿಧಾನದಲ್ಲಿ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಇಲ್ಲಿ ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ರೀ. ಇದರೊಳಗೆ ನೋಡಿರಿ, ಅದು ಕಾಲು ಕಪ್ನಷ್ಟು ಅಳತೆನಲ್ಲೇ ನಾವಿದು ತೊಗೊಂಡಿದ್ದೇವಲ್ಲ ಹಿಟ್ಟು, ಅಕ್ಕಿ ಹಿಟ್ಟಿನಲ್ಲೇ ಕಾಲು ಕಪ್ಪು ಅದು, ಮತ್ತು ಇದು ಕಾಲು ಕಪ್ಕಿನಲ್ಲೂ ಸ್ವಲ್ಪ ಕಡಿಮೆ ಶೇಂಗಾದ ಬೀಜ ತೊಗೊಂಡಿದ್ದೀನಿ ರೀ. ಹುರಿದ್ಬಿಟ್ಟು ಸ್ವಲ್ಪನೇ ಒಂದು ಎರಡು ಮೂರು ಕಡ್ಡಿ ಕರಿಬೇವು ಸೊಪ್ಪು, ಸ್ವಲ್ಪನೇ ನೋಡಿರಿ ಇದು ಒಣ ಕೊಬ್ಬರಿಯನ್ನು ತೊಗೊಂಡಿದ್ದೇನೆ ರೀ. ಇದ್ರೊಟ್ಟಿಗೆ ಚೆನ್ನಾಗಿರುತ್ತೆ ಟೇಸ್ಟು, ಹಾಗಾಗಿ ಇದನ್ನು ನಾವು ಇವಾಗ ನೋಡಿರಿ ಇದಕ್ಕೇನೆ ನಾನು ಒಂದು ಚಮಚ, ಒಂದೂವರೆ ಟೇಬ್ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಸ್ವಲ್ಪನೇ ತರಿ ತರಿಯಾಗಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಸ್ವಲ್ಪನೇ ತರಿ ತರಿಯಾಗಿಯೇ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ. ಇವಾಗ ಇಲ್ಲೊಂದು ಬೌಲಿಗೆ ನೋಡಿರಿ, ಇದನ್ನು ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ ಒಂದು. ಮತ್ತು ಇದಕ್ಕೆ ನೋಡ್ಬೋದು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಚಮಚ ಜೀರಿಗೆ, ಕಾಲು ಚಮಚ ಎಳ್ಳನ್ನು ಹಾಕ್ಕೊಂಡಿದ್ದೇನೆ ರೀ. ತುಂಬ ಸಿಂಪಲ್ ಆದಂಥ ವಿಧಾನದಲ್ಲಿ ಮಾಡ್ತಾಯಿದ್ದೀನಿ ರೀ. ನಾವೆಲ್ಲವನ್ನು ಇದಕ್ಕೇ ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ಇದನ್ನು ಇದ್ರೊಟ್ಟಿಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ ರೀ ನಮ್ದಿದೆಲ್ಲ. ಇವಾಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಡಿದ್ದೇವೆ ರೀ. ಇಲ್ಲಿ ನೋಡ್ಬೋದು ನಾನು ಆಯಿಲ್ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ. ಈಗ ಈ ಹಿಟ್ಟಿಗೆ ನೋಡಿರಿ ನಾವು ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ. ನೋಡ್ಬೋದು ರೀ, ಅಂದರೆ ಸ್ವಲ್ಪ ಇದು ಚೆನ್ನಾಗಿ ಕಾದಿದೆ ನೋಡಿರಿ. ಇದನ್ನು ಈ ಥರನೇ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಇದನ್ನು ಇದ್ರ ಜೊತೆಗೇ ಸ್ವಲ್ಪನೇ ಇವಾಗ ಸ್ವಲ್ಪ ಬಿಸಿ ಆರ್ದಾಗೆ ಇದು ಈ ಥರನೇ ಚೆನ್ನಾಗಿ ಕಲಿಸ್ಕೊಳ್ಳೋಣ ರೀ. ಇದನ್ನು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಒಂದು ನಿಮಿಷ ನೋಡ್ಬೋದು ನಮ್ಮದು ಇದನ್ನು ಈ ಥರ ನೋಡಿರಿ. ಈ ಥರ ನಾವು ಮುಷ್ಟಿ ಕಟ್ಟರೆ ಇದು ಚೆನ್ನಾಗಿ ಈ ಥರನೇ ಬರುತ್ತೆ. ಒಣ ಕೊಬ್ಬರಿ ಅದು ಹಾಕಿವಿ ನೋಡಿರಿ, ಹಾಗಾಗಿ ಇದನ್ನು ಸ್ವಲ್ಪ ಆಯಿಲ್ನು ಬಿಟ್ಕೊಳ್ಳುತ್ತೆ. ಇವಾಗ ನಮಗೆ ರೆಡಿಯಾಗಿದೆ. ಈ ಬೌಲ್ನಲ್ಲಿ ನಾನು ಒಂದು ಬೌಲನ್ನು ನೀರು ತೊಗೊಳ್ತೀನಿ ರೀ, ಅಂದರೆ ಇದು ಕಲ್ಸಕ್ಕಂಥೇಳಿ. ಇದಕ್ಕೆ ನೋಡಿರಿ ನಾನು ನೀರು ಬಿಸಿಯೋದು ಏನು ಮಾಡೋದಿಲ್ಲ ರೀ. ಇದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಇಲ್ಲಿ ಒಂದು ಬೌಲ್ ನೀರೇನು ಇಟ್ಕೊಂಡಿನಲ್ಲ ಇದರೊಟ್ಟಿಗೆ ಇದನ್ನು ಚೆನ್ನಾಗಿ ಈ ಥರ ಕಲಿಸ್ಕೊಳ್ಳೋಣ. ಇವಾಗ ಇನ್ನೊಂದು ಸ್ವಲ್ಪ ನೀರು ರೀ, ನೋಡಿ ನೋಡಿ ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಹಾಕ್ಕೊಂಡು ಈ ಥರನೇ ಎಲ್ಲ ಕಡೆಗೂ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕ್ರಿ.
ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೇನೆ ರೀ. ಅಂದರೆ ಇದು ಚೆನ್ನಾಗಿ, ಅಂದರೆ ತುಂಬ ಲೂಸ್ ಇರಬಾರ್ದು, ಇದು ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡ್ಬೋದು, ಸ್ವಲ್ಪ ಗಟ್ಟಿನೇ ಇದೆ ನಮ್ಮದು. ಇನ್ನು ನನಗೆ ಒಂದು ಕಪ್ ನೀರಿನಲ್ಲಿ ಇನ್ನೂ ಒಂದು ನಾಲ್ಕು ಸ್ಪೂನ್ ನೀರು ಉಳ್ಕೊಂಡಿದ್ದೆ ರೀ. ಇವಾಗ ನಮಗೆ ಹಿಟ್ಟಿದು ಸರಿಯಾಗಿದೆ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಇದನ್ನು ಹಿಟ್ಟನ್ನು ಈ ಥರ, ಅಂದರೆ ನಿಮಗೆ ಯಾವ ಶೇಪ್ ಬೇಕು ನೋಡಿ, ತುಂಬ ದೊಡ್ಡದನ್ನೂ ಇಲ್ಲ, ತುಂಬ ಚಿಕ್ಕದನ್ನೂ ಇಲ್ಲ ರೀ. ಈ ಥರನೇ ಒಂದೆರಡೆರಡು ಉಳ್ಳೆ ತುಂಬ ಬೇಗ ಆಗುವಂಥದ್ದು. ಇದೇ ಥರನೇ ತೊಗೊಂಡ್ಬಿಟ್ಟು ಈ ಥರ ಎರಡೆರಡು ಉಳ್ಳೆ ಒಂದೇ ಸರ್ತಿನೇ ಮಾಡ್ಕೋಬೋದು, ತುಂಬ ಸುಲಭವಾದಂಥ ವಿಧಾನದಲ್ಲಿ. ಇವಾಗ ನೋಡ್ಬೋದು ನಮ್ಮದು ಆಯಿಲ್ ಬಿಸಿ ಆಗಿದೆ ರೀ. ಇವಾಗ ಇದು ನೋಡ್ಬೋದು ರೀ, ನಮ್ಮದು ಒಂದೇ ಈ ಥರನೇ ಇಟ್ಬಿಟ್ಟು ನೋಡಿರಿ, ಈ ಥರ ಸ್ವಲ್ಪನೇ ಈ ಥರ ಕಟ್ಕೊಂಡ್ಬಿಟ್ಟು ಈ ಥರನೇ ನಾವು ಕೈಲಿಂದ ಈ ಥರ ಒಂದು ರೌಂಡ್ ಮಾಡ್ಕೋಬೇಕು. ಇವಾಗ ನೋಡ್ಬೋದು ರೀ, ಇದನ್ನು ಸ್ವಲ್ಪ ಇದೇ ಥರನೇ ಅಂದರೆ ಈ ಥರ ಮಾಡಿದ್ರೆ ಸ್ವಲ್ಪನೇ ಇದು ಸ್ವಲ್ಪ ಸೈಡಲ್ಲಿ ಈ ಥರ ಇದು ಪ್ರೆಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ಬೋದು ರೀ ನಮ್ಮದು ಇದನ್ನು ನಾನು ಸ್ವಲ್ಪ ತುಂಬ ದಪ್ಪನೂ ಇಲ್ಲ, ತುಂಬ ತೆಳುವೂ ಇಲ್ಲ, ಈ ಥರನೇ ಮಾಡಿದ್ದೀನಿ. ಅಂದರೆ ಕೈಲಿಂದ ಸುಲಭವಾಗಿ ಮಾಡುವಂಥ ವಿಧಾನದಲ್ಲಿ ನೋಡ್ಬೋದು ರೀ. ಇವಾಗ ನಮ್ಮದು ಆಯಿಲು ಬಿಸಿಯಾಗಿದೆ, ಇದಕ್ಕೆ ಹಾಕೊಳ್ಳೋಣ್ರಿ. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಾನು ಇಲ್ಲೊಂದು ಪ್ರೆಸ್ಸಿಂಗ್ ಮಷೀನನ್ನು ತೊಗೊಂಡಿದ್ದೇನೆ. ಇದರೊಳಗೆ ನೋಡಿರಿ, ಇದನ್ನು ಈ ಥರನೇ ಹಾಳೆಯನ್ನು ಇಟ್ಬಿಟ್ಟು ಇದನ್ನು ಈ ಥರನೇ ಇಟ್ಬಿಟ್ಟು ಈ ಥರನೇ ನಾವು ಆಯಿಲ್ ಪ್ಯಾಕೆಟ್ ಇರ್ತವೆ ನೋಡಿರಿ, ಅದನ್ನು ಹಾಕಿ ಈ ಥರ ಪ್ರೆಸ್ ಮಾಡಿದ್ರೂ ನಮಗೆ ಸ್ವಲ್ಪ ಬೇಗ ಆಗುತ್ತೆ. ನೋಡ್ಬೋದು, ಇದು ಸ್ವಲ್ಪ ಚೆನ್ನಾಗಿ ರೌಂಡ್ ಶೇಪ್ನಲ್ಲಿ ಈ ಥರ ಬರುತ್ತೆ ನೋಡ್ಬೋದು ರೀ. ತುಂಬ ಸುಲಭವಾಗಿ ಮಾಡುವಂಥ. ಇವಾಗ ನಾವು ಇದನ್ನು ಇದಕ್ಕೆ ಹಾಕೊಳ್ಳೋಣ ರೀ. ಇವಾಗ ನಾವು ಮೊದಲೇ ಹಾಕಿದ ನೋಡಿರಿ, ಅದನ್ನು ಈ ಥರನೇ ತಿರುಗಿಸಿ ಹಾಕೊಳ್ಳೋಣ. ಇವಾಗ ನಮ್ಮದು ಸ್ಲೋ ಫ್ಲೇಮ್ನಲ್ಲೇ ನೋಡಿರಿ ಇದನ್ನು ನಾವು ಬೇಯಿಸಿದ್ದೇವೆ. ಇದನ್ನು ಇವಾಗ ನಾವು ಇದನ್ನು ಎತ್ತಿ ಇಟ್ಕೊಳ್ತಾ ಇದ್ದೇವೆ ರೀ. ಅಂದರೆ ನಮ್ಮದು ಸ್ವಲ್ಪ ಕಲರು ಚೇಂಜ್ ಆಗಿದೆ ರೀ, ನೋಡ್ಬೋದು. ಇದನ್ನು ನಾನು ಇವಾಗ ಎತ್ತಿಡ್ತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಕೊನೆಯದಾಗಿ ನಾನು ಇದನ್ನು ಮಾಡ್ತಾ ಇದ್ದೇನೆ. ಇವಾಗ ನೋಡ್ಬೋದು ನಮ್ಮದು ರೆಡಿ ಆಗಿದೆ ರೀ. ಇಷ್ಟೆಲ್ಲ ಅಂದರೆ ಇನ್ನು ತುಂಬ ಆಗಿದೆ ನಮ್ಮದು. ಒಂದು ಕಪ್ ಹಿಟ್ಟಿನಲ್ಲಿ ಇಷ್ಟೆಲ್ಲ ನಮ್ಮದು ಚೆನ್ನಾಗಿ ನೋಡ್ಬೋದು ರೀ. ಬೇಕ್ರಿ ಒಳಗೆ ಯಾವ ಥರ ಅಂತಂದರೆ ಆ ಥರ ಮೈದಾ ಮತ್ತು ಚಿರೋಟಿ ರವೆ ಏನು ಹಾಕ್ಲಾರ್ದೇ ಇಷ್ಟು ಸಿಂಪಲ್ಲಾಗಿ ನೀವು ಮನೆಯಲ್ಲಿ ಮಾಡ್ಬೋದು. ನೋಡ್ಬೋದು, ತುಂಬ ಸುಲಭವಾದಂತಹ ವಿಧಾನದಲ್ಲಿ ನಾನು ಇದನ್ನು ಒಂದನ್ನು ನಿಮಗೆ ಈ ಥರ ಒಡೆದು ತೋರಿಸ್ತೀನಿ ನೋಡ್ಬೋದು ರೀ. ಈ ಥರ ಪೂರ್ತಿ ನೋಡಿರಿ ಗರಿ ಗರಿಯಾಗಿ. ಈಗ ನೀವು ಹೊರಗಡೆ ಬೇಕ್ರಿ ಒಳಗೆ ಯಾವ ಥರ ತೊಗೋತೀರಿ ಅದೇ ಥರನೇ ಮನೆಯಲ್ಲಿ ಮಾಡ್ಬೋದು ರೀ. ತುಂಬ ಸುಲಭವಾದ ವಿಧಾನದಲ್ಲಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.